ಇವಾಗ rave vade ಮಾಡೋದು ಹೇಳ್ಕೊಡ್ತೀನಿ. rave vade ಮಾಡಲಿಕ್ಕೆ ಒಂದು ಬಟ್ಲ ರವೆ ತಗೊಂಡಿದ್ದೀನಿ. ಒಂದು ಬಟ್ಲ ರವೆಗೆ ಇದರಲ್ಲಿ 2 ಬಟ್ಲ ನೀರು ತಗೋಬೇಕು, ಬೇಯಿಸ್ಬೇಕು, ಹೇಳ್ತೀನಿ. ಇವಾಗ ಇದು ಕುದೀತಾ ಇದೆ ನೀರು. ಇದಕ್ಕೆ 1-2 ಸ್ಪೂನ್ ತುಪ್ಪ ಹಾಕೊಳ್ಳೋಣ. ರವೆ ಏನು ಹುರಿಯೋದೇನು ಬೇಡ, ಹಾಗೆ ಹಸಿ ರವೆ ಇದ್ರೇ ಸಾಕು. ಇದು ಇವಾಗ ಕುದಿ ಬಂದಮೇಲೆ ರವೆ ಮಿಕ್ಸ್ ಮಾಡೋಣ. ಕುದೀತಾ ಇದೆ ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಬಿಡೋಣ ರುಚಿಗೆ ತಕ್ಕಷ್ಟು. ಸಾಕಾಗುತ್ತೆ, ನೋಡಿಕೊಂಡು ಆಮೇಲೆ ಹಾಕೋಣ ಮತ್ತೆ ಬೇಕಂದ್ರೆ. ಸ್ವಲ್ಪ ನೀರು ಕುದಿ ಬರ್ತಾ ಇದೆ, ಸೈಡಲ್ಲೆಲ್ಲ ನೀರು ಬಬಲ್ಸ್ ಬರ್ತಾ ಇದೆ. ಇವಾಗ ಇನ್ನೊಂಚೂರು ಕಾಯಿಲಿ. ಇವಾಗ ಇದನ್ನು ಕುದೀತಾ ಇದೆ ನೀರು. ಇವಾಗ ಇದಕ್ಕೆ ರವೆ ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಆಡಿಸ್ತಾ ಇರಬೇಕು ಹಾಗೆ, ಇಲ್ಲಾಂದರೆ ಗಂಟಾಗ್ಬಿಡ್ತದೆ. ಸ್ವಲ್ಪ ಸಿಮ್ಮಲ್ಲಿ ಇಡೋಣ ಉರಿನ. ಇದಕ್ಕೆ ಯಾವ ರವೆ ಹಾಕಿದ್ದೀನಿ ಅಂದರೆ ಮೀಡಿಯಂ ರವೆ ಹಾಕಿದ್ದೀನಿ. ಬೇಕಾದರೆ ನೀವು ಚಿರೋಟಿ ರವೆ ಕೂಡ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸಂಜೆ ಟೈಮಲ್ಲಿ ಅಥವಾ ಬೆಳಗ್ಗೆ ಟಿಫನ್ಗೆ ಎರಡು ಟೈಮಲ್ಲೂ ಚೆನ್ನಾಗಿರುತ್ತೆ ಇದು. ಈ ರೆಸಿಪಿ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನೀವು ಈ ರೆಸಿಪಿನ ಮನೆಯಲ್ಲಿ ಮಾಡಿ ಮಕ್ಕಳಿಗೆಲ್ಲ ಮಾಡಿಕೊಡಿ, ನೋಡಿ ಹೇಗಾಗಿದೆ ಅಂತ ಆಮೇಲೆ ಕಮೆಂಟ್ಸಲ್ಲಿ ಹೇಳುವಂತೆ. ಇವಾಗ ಇದು ಆಗಿದೆ, ಸಾಕು. ಇನ್ನು ಸ್ವಲ್ಪ ಕ್ಲೋಸ್ ಮಾಡಿಬಿಡೋಣ.
ಇದು ಇವಾಗ ಹೀಗೆ ಒಂದು 2 ನಿಮಿಷ ಮುಚ್ಚಿಟ್ಬಿಟ್ರೆ ಆಮೇಲೆ ಸ್ವಲ್ಪ ಉಮ್ಗ ಇದ್ದಂಗೆ ಆಗುತ್ತೆ ಇದು, ಹವೆ ಎಲ್ಲ ತುಂಬಿಕೊಂಡು. ಆಮೇಲೆ ಇದು ಆಗಷ್ಟರಲ್ಲಿ ಇವಾಗ ಇದಕ್ಕೆ ಸ್ವಲ್ಪ ಮಸಾಲೆಗೆ ಏನೇನು ಬೇಕು ಅಂತ ಎಲ್ಲ ಹೆರ್ಚಿಟ್ಕೊಂಡ್ಬಿಡ್ತೀನಿ. ಸುಡ್ತಾ ಇದೆ, ಇನ್ನು ನಿಧಾನವಾಗಿ ಕಲಿಸ್ಕೊತಿದ್ದೀನಿ. ಉಪ್ಪಂತೂ ಅವಾಗಲೇ ಹಾಕಿದ್ವಿ ರವೆ ಮಿಕ್ಸ್ ಮಾಡುವಾಗ. ನೋಡೋಣ ಇವಾಗ ರುಚಿ ತಕ್ಕಷ್ಟು ಆಗಿದೆಯೋ ಅಥವಾ ಏನೋ ಕಮ್ಮಿ ಆಗಿದೆಯೋ ಅಂತ. ಉಪ್ಪು ಸಾಕಾಗುತ್ತೆ, ಇಷ್ಟೇ ಕರೆಕ್ಟಾಗಿದೆ. ಇವಾಗ ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎಲ್ಲನೂ. ನೋಡಿ, ಹೀಗೆ ತಗೊಂಡು ಹೀಗೆ ಕಟ್ಲಿಕ್ಕೆ ಬರಬೇಕು ಈ ಥರ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋಬೇಕು ಹೀಗೆ. ಇದಕ್ಕೆ ಬೇಕಂದರೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊತಾರೆ. ಇವಾಗ ಎಣ್ಣೆ ಕಾದಿದೆ ಇದು. ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಎಣ್ಣೆ ಒಳಗಡೆ ಬಿಡಬೇಕು. ಚೆನ್ನಾಗಿ ಕಾದಿದೆ ಎಣ್ಣೆ. ಇವಾಗ ಬಬಲ್ಸ್ ಎಲ್ಲ ಬರ್ತಾ ಇದೆ. ಇದು ಸ್ವಲ್ಪ ನೀವು ಸ್ಟಾಪ್ ಆದಮೇಲೆ ಶುರು ಹಾಕೋಣ. ಇನ್ನೊಂದು ಸೈಡು ಬೇಯಿಸ್ಕೋಬೇಕು. ಹೀಗೆ ಹಿಂಗೆ ಹೊಳಸಾಕೋಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಇದು. ಈ ವಿಡಿಯೋ ಇಷ್ಟ ಆದರೆ ಒಂದು ಸಲ ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೆ ತಿರುವಾಕ್ಬೇಕು ಒಂದು ಸ್ವಲ್ಪ. ಎಣ್ಣೆ ಕಾದಿದೆಯಲ್ಲ, ಬಿಡ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ.
ಎರಡು ಸೈಡ್ ಬೇಯಿಸ್ಕೋಬೇಕು ಹಿಂಗೆ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ಇದು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಕಲರ್ ಚೆನ್ನಾಗಿ ಬಂದಿದೆ. ಇದನ್ನ ಇವಾಗೆಲ್ಲ ಎತ್ಕೊಂಡ್ಬಿಡೋಣ ಎಣ್ಣೆಯಿಂದ. ನೋಡಿ, rave vade ಗರಿ ಗರಿಯಾಗಿ ತುಂಬ ಚೆನ್ನಾಗಿದೆ. ಹಾಗೆ ಟೇಸ್ಟು ಕೂಡ ಸೂಪರಾಗಿರುತ್ತೆ. ಒಂದು ಸಲ ನೋಡಿ ನೀವು ಈ ರೆಸಿಪಿ ಮನೇಲಿ ಮಾಡಿ ಟೇಸ್ಟ್ ಹೇಗಾಗಿದೆ ಅಂತ ಒಂದು ಸಲ ಕಮೆಂಟ್ ಮಾಡಿ. ಹಾಗೆ ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ಹೊಸ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನೋಡಿ, ನಮ್ಮ ರೆಸಿಪಿ ರೆಡಿಯಾಗಿದೆ. ಅದೇ rave vade ನೋಡಿ ಹೇಗಾಗಿದೆ ಅಂತ. ತುಂಬ ಚೆನ್ನಾಗಿದೆ ಟೇಸ್ಟು. ಒಂದ್ಸಲ ನೀವು ಈ ರೆಸಿಪಿನ ಮಾಡಿ ಟೇಸ್ಟ್ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ. Thank you. ಇವಾಗ rave vade ಮಾಡೋದು ಹೇಳ್ಕೊಡ್ತೀನಿ. rave vade ಮಾಡಲಿಕ್ಕೆ ಒಂದು ಬಟ್ಲ ರವೆ ತೊಗೊಂಡಿದ್ದೀನಿ. ಒಂದು ಬಟ್ಲ ರವೆಗೆ ಇದರಲ್ಲಿ 2 ಬಟ್ಲ ನೀರು ತಗೋಬೇಕು, ಬೇಯಿಸ್ಬೇಕು ಹೇಳ್ತೀನಿ.